Kodava ಜನಾಂಗದವರಿಗೆ ಬಂದೂಕು ಅನ್ನೋದು ಕೇವಲ ಬಂದೂಕಲ್ಲ, ಅದು ಅವರ ಸಂಸ್ಕೃತಿ ಮತ್ತು ಸಂಪ್ರದಾಯದ ಅವಿಭಾಜ್ಯ ಅಂಗ. ಆದರೆ ಈಗ ಹತ್ತು ವರ್ಷಕ್ಕೊಮ್ಮೆ ಬಂದೂಕು ಲೈಸೆನ್ಸ್ ನವೀಕರಣ ಮಾಡಿಸುವಂತೆ ಕೇಂದ್ರ ಆದೇಶ ನೀಡಿದೆ. ಈ ಆದೇಶ ಕೊಡವರಿಗೆ ಇರುಸು ಮುರುಸು ತಂದಿದೆ.
ಬಂದೂಕು ಕೊಡವ ಸಂಸ್ಕೃತಿಯ ಅವಿಭಾಜ್ಯ ಅಂಗ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮುಗಿಯಲಿದೆ ಕೊಡವ ಬಂದೂಕು ವಿನಾಯಿತಿ. ಹತ್ತು ವರ್ಷಕ್ಕೊಮ್ಮೆ ನವೀಕರಣ ಮಾಡಿಸುವಂತೆ ಕೇಂದ್ರ ಆದೇಶ. ಪುರಾತನ ಕಾಲದಿಂದಲೂ ದೇಶದಲ್ಲಿ ಸಿಖ್ ಜನಾಂಗ, ಗೋರ್ಖಾ ಜನಾಂಗ ಹಾಗೂ ಕೊಡವ ಜನಾಂಗಕ್ಕೆ ಭಾರತ ಸರ್ಕಾರ ಅವರ ಸಾಂಪ್ರದಾಯಿಕ ಆಯುಧ ಹೊಂದಲು ವಿನಾಯಿತಿಯನ್ನ ನೀಡಿದೆ. ಅದರಂತೆ ಕೊಡಗಿನಲ್ಲಿ ಕೊಡವ ಜನಾಂಗದವರಿಗೆ ಹಾಗೂ ಜಮ್ಮಾ ಹಿಡುವಳಿದಾರರಿಗೆ ಕೋವಿ ಹೊಂದಲು ವಿನಾಯಿತಿ ಇದೆ. ಕೊಡವವರು ಹುಟ್ಟಿನಿಂದ ಸಾಯುವವರೆಗೂ ಕೋವಿಯನ್ನ ಬಳಸುತ್ತಾರೆ. ಸಂಪ್ರದಾಯದ ಒಂದು ಭಾಗವಾಗಿ ಕೋವಿಯನ್ನ ಬಳಸುವ ಕೊಡವರು ಅದನ್ನ ಪೂಜ್ಯ ಭಾವನೆಯಿಂದ ನೋಡ್ತಾರೆ. ಕೈಲ್ ಮುಹೂರ್ತ ಹಬ್ಬದಲ್ಲಿ ಬಂದೂಕು ಇಟ್ಟು ಪೂಜೆಯನ್ನ ಸಲ್ಲಿಸುತ್ತಾರೆ. ಬ್ರಿಟಿಷರ ಆಡಳಿತದ ಸಂದರ್ಭ ಕೊಡವರಿಗೆ ಕೋವಿ ಹೊಂದಲು ಹಕ್ಕನ್ನ ನೀಡಲಾಗಿತ್ತು. ಸ್ವಾತಂತ್ರ್ಯದ ನಂತರ ಕೇಂದ್ರ ಸರ್ಕಾರ ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಸಶಸ್ತ್ರ ಕಾಯ್ದೆಯ ಸೆಕ್ಷನ್ ಮೂರು ಮತ್ತು ನಾಲ್ಕರ ಅನ್ವಯ ಕೂರ್ಗ್ ಬೈರೇಸ್ ಹಾಗೂ ಜಮ್ಮಾ ಹಿಡುವಳಿದಾರರಿಗೆ ಕೋವಿ ಹೊಂದಲು ಪರವಾನಗಿ ವಿನಾಯಿತಿ ಮುಂದುವರೆಸಲು ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಆದೇಶವನ್ನು ಹೊರಡಿಸಲಾಗಿತ್ತು. ಕೋವಿಯ ಹಕ್ಕು ಅಬಾಧಿತವಾಗಿರಲಿ. ಕಳೆದ ಕೆಲವು ವರ್ಷಗಳ ಹಿಂದೆ ಬಂದೂಕು ವಿನಾಯಿತಿಯನ್ನ ಹತ್ತು ವರ್ಷಗಳಿಗೆ ಕೇಂದ್ರ ಸೀಮಿತಗೊಳಿಸಿದ್ದು, ಅದು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕೊನೆಯಾಗಲಿದೆ. ಮತ್ತೆ ಕೇಂದ್ರದ ಮುಂದಿನ ಹತ್ತು ವರ್ಷಗಳಿಗೆ ನವೀಕರಣ ಮಾಡಬೇಕಾಗುತ್ತೆ. ಆದರೆ ಹಿಂದಿನ ರೀತಿಯಲ್ಲಿ ಕೋವಿಯ ಹಕ್ಕು ಅಬಾಧಿತವಾಗಿರುವಂತೆ ಕೇಂದ್ರ ಕ್ರಮವನ್ನ ಕೈಗೊಳ್ಳಬೇಕೆಂದು ಜನತೆ ಆಗ್ರಹಿಸಿದ್ದಾರೆ.
ಕೊಡಗಿನಲ್ಲಿ ನಮಗೆ ಕೋವಿ ಕೋವಿಯನ್ನು ಹೊರತುಪಡಿಸಿ ಕೋವಿಯನ್ನು ಬಿಟ್ಟು ನಮ್ಮ ಸಂಸ್ಕೃತಿಯನ್ನು ನಮಗೆ ಕಲ್ಪನೆ ಮಾಡಲಿಕ್ಕೂ ಕೂಡ ನಮಗೆ ಸಾಧ್ಯ ಇಲ್ಲ. ಈ ಹಿಂದೆ ಹೇಗೆ ಬ್ರಿಟಿಷರ ಕಾಲದ್ದು, ಅದಕ್ಕಿಂತ ಮುಂಚೆ ಕೊಡಗಿನ ಅರಸರ ಕಾಲದಿಂದನೂ ಏನು ನಮ್ಮ ಕೋವಿ ನಮ್ಮ ಒಂದು ಬದುಕಿನಲ್ಲಿ ನಮ್ಮ ಜೊತೆನೇ ಬಂದಿದೆ. ಅದೇ ರೀತಿಯಲ್ಲಿ ಇವತ್ತು ಏನು ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರವನ್ನ ನಾವು ಒತ್ತಾಯಿಸ್ತಾ ಇದ್ದೀವಿ, ಹಿಂದೆ ಇದ್ದ ರೀತಿಯಲ್ಲೇ ಕೊಡಗಿನಲ್ಲಿ ಏನು ನಮಗೊಂದು ಕೋವಿ ಹಕ್ಕಿದೆ, ಆ ಕೋವಿ ಹಕ್ಕು ಅಬಾಧಿತವಾಗಿ ಮುಂದುವರಿಬೇಕು.
ಇನ್ನು ಕೆಲವು ವ್ಯಕ್ತಿಗಳು ಕೇಂದ್ರ ಸರ್ಕಾರದಲ್ಲಿ ಗೊಂದಲ ಸೃಷ್ಟಿಸಿದ ಕಾರಣ ಈ ರೀತಿ ಆಗಿದೆ. ಕೊಡಗಿನ ಜನತೆಯಲ್ಲೂ ಕೂಡ ಇದು ಗೊಂದಲ ಹಾಗೂ ಚರ್ಚೆಯ ವಿಷಯವಾಗ್ತಾ ಇದೆ. ಆದರೆ ಈ ವಿಷಯದಲ್ಲಿ ಕೊಡಗಿನ ಜನತೆಗೆ ಯಾವುದೇ ಗೊಂದಲ ಬೇಡ ಅಂತ ಸಂಸದರಾದ ಯದುವೀರ್ ಅಭಯವನ್ನ ನೀಡಿದ್ದಾರೆ.
ಅನುಮಾನ ಬೇಡ. ಕೊಡಗಿನ ಒಂದು ಇತಿಹಾಸ ಇರ್ಬೋದು, ಸ್ಥಳೀಯ ಒಂದು ಕೊಡಗಿನ ನಿವಾಸಿಗಳು ಇರ್ಬೋದು, ಯಾರೇ ಇರಲಿ ಈ ಒಂದು ಪಾರಂಪರೆಯನ್ನು ಮುಂದುವರಿತಾ ಇದ್ದಾರೆ. ಈ ಕೋವಿ ಹಕ್ಕು ಅದಕ್ಕೆ ಬಹಳ ಮಹತ್ವವಾದಂತಹ ಒಂದು ಭಾಗ ಇದೆ. ಅದನ್ನ ನಾವು ರಕ್ಷಣೆ ಮಾಡೋ ದಿಕ್ಕಿನಲ್ಲಿ ನಾವು ಅವ್ರ ಜೊತೆಗೆ ಇದೀವಿ ಅಂತ ಈ ಒಂದು ನಿಮ್ಮ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕೊಡಗಿನ ಮೂಲ ನಿವಾಸಿಗಳ ಕೋವಿಯ ಹಕ್ಕನ್ನು ಕಸಿದುಕೊಳ್ಳಲು ಸಾಧ್ಯವಿಲ್ಲ ಎಂಬ ಕೂಗು ಕೇಳಿಬರ್ತಾ ಇದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆಗೆ ಅನುಕಾರ್ಯಪ್ಪ ಬೆಳ್ಳೂರು, Republic Kannada, Kodagu.
Kodava ಜನಾಂಗದವರಿಗೆ ಬಂದೂಕು ಅನ್ನೋದು ಕೇವಲ ಬಂದೂಕಲ್ಲ, ಅದು ಅವರ ಸಂಸ್ಕೃತಿ ಮತ್ತು ಸಂಪ್ರದಾಯದ ಅವಿಭಾಜ್ಯ ಅಂಗ. ಆದರೆ ಈಗ ಹತ್ತು ವರ್ಷಕ್ಕೊಮ್ಮೆ ಬಂದೂಕು ಲೈಸೆನ್ಸ್ ನವೀಕರಣ ಮಾಡಿಸುವಂತೆ ಕೇಂದ್ರ ಆದೇಶ ನೀಡಿದೆ. ಈ ಆದೇಶ ಕೊಡವರಿಗೆ ಇರುಸು ಮುರುಸು ತಂದಿದೆ.
ಬಂದೂಕು Kodava ಸಂಸ್ಕೃತಿಯ ಅವಿಭಾಜ್ಯ ಅಂಗ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮುಗಿಯಲಿದೆ Kodava ಬಂದೂಕು ವಿನಾಯಿತಿ. ಹತ್ತು ವರ್ಷಕ್ಕೊಮ್ಮೆ ನವೀಕರಣ ಮಾಡಿಸುವಂತೆ ಕೇಂದ್ರ ಆದೇಶ. ಪುರಾತನ ಕಾಲದಿಂದಲೂ ದೇಶದಲ್ಲಿ ಸಿಖ್ ಜನಾಂಗ, ಗೋರ್ಖಾ ಜನಾಂಗ ಹಾಗೂ Kodava ಜನಾಂಗಕ್ಕೆ ಭಾರತ ಸರ್ಕಾರ ಅವರ ಸಾಂಪ್ರದಾಯಿಕ ಆಯುಧ ಹೊಂದಲು ವಿನಾಯಿತಿಯನ್ನ ನೀಡಿದೆ. ಅದರಂತೆ ಕೊಡಗಿನಲ್ಲಿ Kodava ಜನಾಂಗದವರಿಗೆ ಹಾಗೂ ಜಮ್ಮಾ ಹಿಡುವಳಿದಾರರಿಗೆ ಕೋವಿ ಹೊಂದಲು ವಿನಾಯಿತಿ ಇದೆ. ಕೊಡವವರು ಹುಟ್ಟಿನಿಂದ ಸಾಯುವರೆಗೂ ಕೋವಿಯನ್ನ ಬಳಸುತ್ತಾರೆ. ಸಂಪ್ರದಾಯದ ಒಂದು ಭಾಗವಾಗಿ ಕೋವಿಯನ್ನ ಬಳಸುವ ಕೊಡವರು ಅದನ್ನ ಪೂಜ್ಯ ಭಾವನೆಯಿಂದ ನೋಡ್ತಾರೆ. ಕೈಲ್ ಮುಹೂರ್ತ ಹಬ್ಬದಲ್ಲಿ ಬಂದೂಕು ಇಟ್ಟು ಪೂಜೆಯನ್ನ ಸಲ್ಲಿಸುತ್ತಾರೆ. ಬ್ರಿಟಿಷರ ಆಡಳಿತದ ಸಂದರ್ಭ ಕೊಡವರಿಗೆ ಕೋವಿ ಹೊಂದಲು ಹಕ್ಕನ್ನ ನೀಡಲಾಗಿತ್ತು. ಸ್ವಾತಂತ್ರ್ಯದ ನಂತರ ಕೇಂದ್ರ ಸರ್ಕಾರ ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಸಶಸ್ತ್ರ ಕಾಯ್ದೆಯ ಸೆಕ್ಷನ್ ಮೂರು ಮತ್ತು ನಾಲ್ಕರ ಅನ್ವಯ ಕೂರ್ಗ್ ಬೈರೇಸ್ ಹಾಗೂ ಜಮ್ಮಾ ಹಿಡುವಳಿದಾರರಿಗೆ ಕೋವಿ ಹೊಂದಲು ಪರವಾನಗಿ ವಿನಾಯಿತಿ ಮುಂದುವರೆಸಲು ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಆದೇಶವನ್ನು ಹೊರಡಿಸಲಾಗಿತ್ತು. ಕೋವಿಯ ಹಕ್ಕು ಅಬಾಧಿತವಾಗಿರಲಿ. ಕಳೆದ ಕೆಲವು ವರ್ಷಗಳ ಹಿಂದೆ ಬಂದೂಕು ವಿನಾಯಿತಿಯನ್ನ ಹತ್ತು ವರ್ಷಗಳಿಗೆ ಕೇಂದ್ರ ಸೀಮಿತಗೊಳಿಸಿದ್ದು, ಅದು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕೊನೆಯಾಗಲಿದೆ. ಮತ್ತೆ ಕೇಂದ್ರದ ಮುಂದಿನ ಹತ್ತು ವರ್ಷಗಳಿಗೆ ನವೀಕರಣ ಮಾಡಬೇಕಾಗುತ್ತೆ. ಆದರೆ ಹಿಂದಿನ ರೀತಿಯಲ್ಲಿ ಕೋವಿಯ ಹಕ್ಕು ಅಬಾಧಿತವಾಗಿರುವಂತೆ ಕೇಂದ್ರ ಕ್ರಮವನ್ನ ಕೈಗೊಳ್ಳಬೇಕೆಂದು ಜನತೆ ಆಗ್ರಹಿಸಿದ್ದಾರೆ.
ಕೊಡಗಿನಲ್ಲಿ ನಮಗೆ ಕೋವಿ ಕೋವಿಯನ್ನು ಹೊರತುಪಡಿಸಿ ಕೋವಿಯನ್ನು ಬಿಟ್ಟು ನಮ್ಮ ಸಂಸ್ಕೃತಿಯನ್ನು ನಮಗೆ ಕಲ್ಪನೆ ಮಾಡಲಿಕ್ಕೂ ಕೂಡ ನಮಗೆ ಸಾಧ್ಯ ಇಲ್ಲ. ಈ ಹಿಂದೆ ಹೇಗೆ ಬ್ರಿಟಿಷರ ಕಾಲದ್ದು, ಅದಕ್ಕಿಂತ ಮುಂಚೆ ಕೊಡಗಿನ ಅರಸರ ಕಾಲದಿಂದನೂ ಏನು ನಮ್ಮ ಕೋವಿ ನಮ್ಮ ಒಂದು ಬದುಕಿನಲ್ಲಿ ನಮ್ಮ ಜೊತೆನೇ ಬಂದಿದೆ. ಅದೇ ರೀತಿಯಲ್ಲಿ ಇವತ್ತು ಏನು ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರವನ್ನ ನಾವು ಒತ್ತಾಯಿಸ್ತಾ ಇದ್ದೀವಿ. ಹಿಂದೆ ಇದ್ದ ರೀತಿಯಲ್ಲೇ ಕೊಡಗಿನಲ್ಲಿ ಏನು ನಮಗೊಂದು ಕೋವಿ ಹಕ್ಕಿದೆ, ಆ ಕೋವಿ ಹಕ್ಕು ಅಬಾಧಿತವಾಗಿ ಮುಂದುವರಿಬೇಕು.
ಇನ್ನು ಕೆಲವು ವ್ಯಕ್ತಿಗಳು ಕೇಂದ್ರ ಸರ್ಕಾರದಲ್ಲಿ ಗೊಂದಲ ಸೃಷ್ಟಿಸಿದ ಕಾರಣ ಈ ರೀತಿ ಆಗಿದೆ. ಕೊಡಗಿನ ಜನತೆಯಲ್ಲೂ ಕೂಡ ಇದು ಗೊಂದಲ ಹಾಗೂ ಚರ್ಚೆಯ ವಿಷಯವಾಗ್ತಾ ಇದೆ. ಆದರೆ ಈ ವಿಷಯದಲ್ಲಿ ಕೊಡಗಿನ ಜನತೆಗೆ ಯಾವುದೇ ಗೊಂದಲ ಬೇಡ ಅಂತ ಸಂಸದರಾದ ಯದುವೀರ್ ಅಭಯವನ್ನ ನೀಡಿದ್ದಾರೆ.
ಅನುಮಾನ ಬೇಡ. ಕೊಡಗಿನ ಒಂದು ಇತಿಹಾಸ ಇರ್ಬೋದು, ಸ್ಥಳೀಯ ಒಂದು ಕೊಡಗಿನ ನಿವಾಸಿಗಳು ಇರ್ಬೋದು, ಯಾರೇ ಇರಲಿ ಈ ಒಂದು ಪಾರಂಪರೆಯನ್ನು ಮುಂದುವರಿತಾ ಇದ್ದಾರೆ. ಈ ಕೋವಿ ಹಕ್ಕು ಅದಕ್ಕೆ ಬಹಳ ಮಹತ್ವವಾದಂತಹ ಒಂದು ಭಾಗ ಇದೆ. ಅದನ್ನ ನಾವು ರಕ್ಷಣೆ ಮಾಡೋ ದಿಕ್ಕಿನಲ್ಲಿ ನಾವು ಅವ್ರ ಜೊತೆಗೆ ಇದೀವಿ ಅಂತ ಈ ಒಂದು ನಿಮ್ಮ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕೊಡಗಿನ ಮೂಲ ನಿವಾಸಿಗಳ ಕೋವಿಯ ಹಕ್ಕನ್ನು ಕಸಿದುಕೊಳ್ಳಲು ಸಾಧ್ಯವಿಲ್ಲ ಎಂಬ ಕೂಗು ಕೇಳಿಬರ್ತಾ ಇದೆ.
ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆಗೆ ಅನುಕಾರ್ಯಪ್ಪ ಬೆಳ್ಳೂರು, Republic Kannada, Kodagu.
Kodava ಜನಾಂಗದವರಿಗೆ ಬಂದೂಕು ಅನ್ನೋದು ಕೇವಲ ಬಂದೂಕಲ್ಲ, ಅದು ಅವರ ಸಂಸ್ಕೃತಿ ಮತ್ತು ಸಂಪ್ರದಾಯದ ಅವಿಭಾಜ್ಯ ಅಂಗ. ಆದರೆ ಈಗ ಹತ್ತು ವರ್ಷಕ್ಕೊಮ್ಮೆ ಬಂದೂಕು ಲೈಸೆನ್ಸ್ ನವೀಕರಣ ಮಾಡಿಸುವಂತೆ ಕೇಂದ್ರ ಆದೇಶ ನೀಡಿದೆ. ಈ ಆದೇಶ ಕೊಡವರಿಗೆ ಇರುಸು ಮುರುಸು ತಂದಿದೆ.
ಬಂದೂಕು Kodava ಸಂಸ್ಕೃತಿಯ ಅವಿಭಾಜ್ಯ ಅಂಗ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮುಗಿಯಲಿದೆ Kodava ಬಂದೂಕು ವಿನಾಯಿತಿ. ಹತ್ತು ವರ್ಷಕ್ಕೊಮ್ಮೆ ನವೀಕರಣ ಮಾಡಿಸುವಂತೆ ಕೇಂದ್ರ ಆದೇಶ. ಪುರಾತನ ಕಾಲದಿಂದಲೂ ದೇಶದಲ್ಲಿ ಸಿಖ್ ಜನಾಂಗ, ಗೂರ್ಖಾ ಜನಾಂಗ ಹಾಗೂ Kodava ಜನಾಂಗಕ್ಕೆ ಭಾರತ ಸರ್ಕಾರ ಅವರ ಸಾಂಪ್ರದಾಯಿಕ ಆಯುಧ ಹೊಂದಲು ವಿನಾಯಿತಿಯನ್ನ ನೀಡಿದೆ. ಅದರಂತೆ ಕೊಡಗಿನಲ್ಲಿ Kodava ಜನಾಂಗದವರಿಗೆ ಹಾಗೂ ಜಮ್ಮಾ ಹಿಡುವಳಿದಾರರಿಗೆ ಕೋವಿ ಹೊಂದಲು ವಿನಾಯಿತಿ ಇದೆ. ಕೊಡವವರು ಹುಟ್ಟಿನಿಂದ ಸಾಯುವರೆಗೂ ಕೋವಿಯನ್ನ ಬಳಸ್ತಾರೆ. ಸಂಪ್ರದಾಯದ ಒಂದು ಭಾಗವಾಗಿ ಕೋವಿಯನ್ನ ಬಳಸುವ ಕೊಡವರು ಅದನ್ನ ಪೂಜ್ಯ ಭಾವನೆಯಿಂದ ನೋಡ್ತಾರೆ. ಕೈಲ್ ಮುಹೂರ್ತ ಹಬ್ಬದಲ್ಲಿ ಬಂದೂಕು ಇಟ್ಟು ಪೂಜೆಯನ್ನ ಸಲ್ಲಿಸ್ತಾರೆ. ಬ್ರಿಟಿಷರ ಆಡಳಿತದ ಸಂದರ್ಭ ಕೊಡವರಿಗೆ ಕೋವಿ ಹೊಂದಲು ಹಕ್ಕನ್ನ ನೀಡಲಾಗಿತ್ತು. ಸ್ವಾತಂತ್ರ್ಯದ ನಂತರ ಕೇಂದ್ರ ಸರ್ಕಾರ ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಸಶಸ್ತ್ರ ಕಾಯ್ದೆಯ ಸೆಕ್ಷನ್ ಮೂರು ಮತ್ತು ನಾಲ್ಕರ ಅನ್ವಯ ಕೂರ್ಗ್ ಬೈರೇಸ್ ಹಾಗೂ ಜಮ್ಮಾ ಹಿಡುವಳಿದಾರರಿಗೆ ಕೋವಿ ಹೊಂದಲು ಪರವಾನಗಿ ವಿನಾಯಿತಿ ಮುಂದುವರೆಸಲು ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಆದೇಶವನ್ನು ಹೊರಡಿಸಲಾಗಿತ್ತು. ಕೋವಿಯ ಹಕ್ಕು ಅಬಾಧಿತವಾಗಿರಲಿ. ಕಳೆದ ಕೆಲವು ವರ್ಷಗಳ ಹಿಂದೆ ಬಂದೂಕು ವಿನಾಯಿತಿಯನ್ನ ಹತ್ತು ವರ್ಷಗಳಿಗೆ ಕೇಂದ್ರ ಸೀಮಿತಗೊಳಿಸಿದ್ದು, ಅದು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕೊನೆಯಾಗಲಿದೆ. ಮತ್ತೆ ಕೇಂದ್ರದ ಮುಂದಿನ ಹತ್ತು ವರ್ಷಗಳಿಗೆ ನವೀಕರಣ ಮಾಡಬೇಕಾಗುತ್ತೆ. ಆದರೆ ಹಿಂದಿನ ರೀತಿಯಲ್ಲಿ ಕೋವಿಯ ಹಕ್ಕು ಅಬಾಧಿತವಾಗಿರುವಂತೆ ಕೇಂದ್ರ ಕ್ರಮವನ್ನ ಕೈಗೊಳ್ಳಬೇಕೆಂದು ಜನತೆ ಆಗ್ರಹಿಸಿದ್ದಾರೆ.
ಕೊಡಗಿನಲ್ಲಿ ನಮಗೆ ಕೋವಿ ಕೋವಿಯನ್ನು ಹೊರತುಪಡಿಸಿ ಕೋವಿಯನ್ನು ಬಿಟ್ಟು ನಮ್ಮ ಸಂಸ್ಕೃತಿಯನ್ನು ನಮಗೆ ಕಲ್ಪನೆ ಮಾಡಲಿಕ್ಕೂ ಕೂಡ ನಮಗೆ ಸಾಧ್ಯ ಇಲ್ಲ. ಈ ಹಿಂದೆ ಹೇಗೆ ಬ್ರಿಟಿಷರ ಕಾಲದ್ದು, ಅದಕ್ಕಿಂತ ಮುಂಚೆ ಕೊಡಗಿನ ಅರಸರ ಕಾಲದಿಂದನೂ ಏನು ನಮ್ಮ ಕೋವಿ ನಮ್ಮ ಒಂದು ಬದುಕಿನಲ್ಲಿ ನಮ್ಮ ಜೊತೆನೇ ಬಂದಿದೆ. ಅದೇ ರೀತಿಯಲ್ಲಿ ಇವತ್ತು ಏನು ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರವನ್ನ ನಾವು ಒತ್ತಾಯಿಸ್ತಾ ಇದ್ದೀವಿ. ಹಿಂದೆ ಇದ್ದ ರೀತಿಯಲ್ಲೇ ಕೊಡಗಿನಲ್ಲಿ ಏನು ನಮಗೊಂದು ಕೋವಿ ಹಕ್ಕಿದೆ, ಆ ಕೋವಿ ಹಕ್ಕು ಅಬಾಧಿತವಾಗಿ ಮುಂದುವರಿಬೇಕು.
ಇನ್ನು ಕೆಲವು ವ್ಯಕ್ತಿಗಳು ಕೇಂದ್ರ ಸರ್ಕಾರದಲ್ಲಿ ಗೊಂದಲ ಸೃಷ್ಟಿಸಿದ ಕಾರಣ ಈ ರೀತಿ ಆಗಿದೆ. ಕೊಡಗಿನ ಜನತೆಯಲ್ಲೂ ಕೂಡ ಇದು ಗೊಂದಲ ಹಾಗೂ ಚರ್ಚೆಯ ವಿಷಯವಾಗ್ತಾ ಇದೆ. ಆದರೆ ಈ ವಿಷಯದಲ್ಲಿ ಕೊಡಗಿನ ಜನತೆಗೆ ಯಾವುದೇ ಗೊಂದಲ ಬೇಡ ಅಂತ ಸಂಸದರಾದ ಯದುವೀರ್ ಅಭಯವನ್ನ ನೀಡಿದ್ದಾರೆ.
ಅನುಮಾನ ಬೇಡ. ಕೊಡಗಿನ ಒಂದು ಇತಿಹಾಸ ಇರ್ಬೋದು, ಸ್ಥಳೀಯ ಒಂದು ಕೊಡಗಿನ ನಿವಾಸಿಗಳು ಇರ್ಬೋದು, ಯಾರೇ ಇರಲಿ ಈ ಒಂದು ಪಾರಂಪರೆಯನ್ನು ಮುಂದುವರಿತಾ ಇದ್ದಾರೆ. ಈ ಕೋವಿ ಹಕ್ಕು ಅದಕ್ಕೆ ಬಹಳ ಮಹತ್ವವಾದಂತಹ ಒಂದು ಭಾಗ ಇದೆ. ಅದನ್ನ ನಾವು ರಕ್ಷಣೆ ಮಾಡೋ ದಿಕ್ಕಿನಲ್ಲಿ ನಾವು ಅವ್ರ ಜೊತೆಗೆ ಇದೀವಿ ಅಂತ ಈ ಒಂದು ನಿಮ್ಮ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕೊಡಗಿನ ಮೂಲ ನಿವಾಸಿಗಳ ಕೋವಿಯ ಹಕ್ಕನ್ನು ಕಸಿದುಕೊಳ್ಳಲು ಸಾಧ್ಯವಿಲ್ಲ ಎಂಬ ಕೂಗು ಕೇಳಿಬರ್ತಾ ಇದೆ.
ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆಗೆ ಅನುಕಾರ್ಯಪ್ಪ ಬೆಳ್ಳೂರು, Republic Kannada, Kodagu.